ಎಳ್ಳುಬತ್ತಿಯನ್ನು ಮಾಡುವ ವಿಧಾನ ಹಾಗೂ ಯಾವ ದೇವರಿಗೆ ಎಷ್ಟು ಎಳ್ಳುಬತ್ತಿಯನ್ನು ಹಚ್ಚಬೇಕೆಂದು ತಿಳಿಯೋಣ ಬನ್ನಿ ಸ್ನೇಹಿತರೆ.
ಮೊದಲು ಕಪ್ಪು ಬಟ್ಟೆಯನ್ನು ತೆಗೆದುಕೊಳ್ಳಬೇಕು. ಕಪ್ಪು ಬಟ್ಟೆಯನ್ನು ಒಂದೇ ಅಳತೆ ಇರುವ ಹಾಗೆ ಕತ್ತರಿಸಿಕೊಳ್ಳಬೇಕು. ಅದರಲ್ಲಿ ಅರ್ಧ ಚಮಚ ಅಥವಾ 1 ಚಮಚ ಕಪ್ಪು ಎಳ್ಳನ್ನು ಹಾಕಬೇಕು. ಎಳ್ಳು ಹಾಕಿದ ಮೇಲೆ ಕಪ್ಪು ದಾರದಿಂದ ಕಟ್ಟಬೇಕು. ಇದೇ ರೀತಿ 9 ಬತ್ತಿಗಳನ್ನು ಮಾಡಿಕೊಳ್ಳಬೇಕು. ಶನಿ ದೋಷ ನಿವಾರಣೆಗೆ ಶನಿದೇವರಿಗೆ ಅಥವಾ ಆಂಜನೇಯನಿಗೆ 9 ಎಳ್ಳಿನ ಬತ್ತಿಗಳನ್ನು 9 ವಾರಗಳು ಹಚ್ಚಬೇಕು. ಈ ದೀಪವನ್ನು ಯಾರು ಬೇಕಾದರೂ ಹಚ್ಚಬಹುದು, ಆದರೆ ಮನೆಯಲ್ಲಿ ಯಾರಾದರೂ ಒಬ್ಬರು ಮಾತ್ರ ಹಚ್ಚಬೇಕು. ಒಂದು ಬೌಲ್ ಅಥವಾ ಬಾಕ್ಸ್ನಲ್ಲಿ ಎಳ್ಳೆಣ್ಣೆಯನ್ನು ಹಾಕಿ ತಯಾರಿಸಿಟ್ಟುಕೊಂಡ ಎಳ್ಳು ಬತ್ತಿಗಳನ್ನು ಹಾಕಿಟ್ಟು ನೆನೆಸಿಡಬೇಕು. ದೇವಸ್ಥಾನಕ್ಕೆ ಹೋದಾಗ 9 ಬತ್ತಿಗಳನ್ನಿಟ್ಟು ಅದರ ಮೇಲೆ 2 ಕರ್ಪೂರವನ್ನಿಟ್ಟು ಹಚ್ಚಬೇಕು. ಸಂಜೆಯ ಸಮಯದಲ್ಲಿ ಎಳ್ಳಿನ ಬತ್ತಿಯನ್ನು ಹಚ್ಚಿದರೆ ತುಂಬ ಒಳ್ಳೆಯದು. ಈ ಎಳ್ಳಿನ ಬತ್ತಿಯನ್ನು ಹಚ್ಚುವುದರಿಂದ ನಿಮ್ಮ ಕಷ್ಟಗಳು ಪರಿಹಾರವಾಗುವುದು. ಇನ್ನು ಶನಿದೇವರಿಗೆ ಎಳ್ಳಿನ ಎಣ್ಣೆಯ ಅಭಿಷೇಕ ಮಾಡಿಸುವುದರಿಂದ ನಿಮ್ಮ ಮನೆಯಲ್ಲಿ ಶನಿದೋಷ ನಿವಾರಣೆಯಾಗುತ್ತದೆ.